ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ.
ಪ್ರಸ್ತಾವಿ ರಾಕ್ಷಸ ಬಂಧುಗಳೇ, ಇದೇ ಅಲ್ಲವೇನೋ ಮಹಿಷ್ಮತಿ ನಗರ?
ಹಾ, ಬಂದು ನಿಂತ ನೆಲ ಅದೇ ಅಂತ ಅನಿಸ್ತಾ ಇದೆ.
ನಾವು ಬಂದಿರುವಂತಹ ವಿಷಯವನ್ನ ಅರಸನಿಗೆ ತಿಳಿಸಬೇಕಲ್ಲ.
ಹಾ, ಹೌದು.
ದೂತ ಕಾಣುತ್ತಾ ಇಲ್ಲವಲ್ಲ ಅಂತ.
ಓ, ಈ ಕಡೆಯಲ್ಲಿ ಏನೋ ಒಂದು ಬರ್ತಾ ಉಂಟು. ಇದು ಬಹುತೇಕ ಗೊಂಬೆ ಕಂಡ ಹಾಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹಾ
ನೋಡೋಣ. ಅಲ್ಲ, ಜೀವ ಉಂಟು ಅಂತ ಆಯ್ತು.
ಹಾ,
ಯಾಕೆಂದ್ರೆ ಪ್ರತಿಕ್ರಿಯೆ ನೀಡ್ತಾ ಇದೆಯಲ್ಲ, ಹಾಗಾಗಿ ಅವನೆಲ್ಲ ಮಾತನಾಡಿಸ್ಬಿಡುವ.
ಹೌದೌದು. ಹ್ಮ್
ಏ, ಯಾರಯ್ಯ ನೀನು?
ನಾನು ಭಾಗಿ
ಓಹೋ, ಈ ಊರ್ನಲ್ಲೆಲ್ಲ ಆಹಾರ ಸೇವಿಸುವುದಿಲ್ಲ ಯಾರು, ಬಾಗಿಲನ್ನೇ ತಿನ್ನುವವರು ಅಂತ ಆಯ್ತು.
ಹ್ಮ್
ಬಾಗಿಲು ಮಕ ಅಂತ ಹೇಳುದಿಲ್ಲ.
ಇಲ್ಲಿರುವ ಈ ಭಾಗಿಗೆ ನಾನೇ
ಹ, ಓಹೋ, ಬಾಗಿಲ ಭಟ. ಹೌದಾ? ಅಲ್ಲಯ್ಯ ಮಹಾರಾಯ, ಇದೇನಿದು ನಿನ್ನ ಮೂಗಿನಲ್ಲಿ? ಮಾತಾಡ್ಲಿಕ್ಕೆ ಸರಿ ಆಗುದಿಲ್ವ ನಿನಗೆ?
ಇಲ್ಲಿದ್ದವರೆಲ್ಲ ಹೀಗಲ್ಲ, ನಾವು ಒಬ್ಬನೇ ಹೀಗೆ.
ಯಾಕೆ ಹೀಗೆ?
ಇದು ಮಗಳು ಹೀಗಿತ್ತು.
ಯಾರ ಮಗಳು?
ನಿಮ್ಮ ಮಗಳು ಎಂಕ ಮಾತಾಕಿ ಮಾತ ಮಗನ
ಮಗಳು ಸರಿ ಇತ್ತು. ಓ, ಮೊದಲು ಸರಿ ಇತ್ತು.
ಆಮೇಲೆ ಮಾತಾಡುವಾಗ ಈ ಹೂಗ್ನೊಳಗೆ
ಯಾವ ಹೂವು ಅದು?
ಹೂಂಗ ಹಂಗ ಮಗ ಹೂಗು ಹೂಗು ಹಾ
ಮತ್ತಿನ್ನೇನೆ? ಓ, ಮೂಗು.
ಮೂಗು ಮೂಗು ಮೂಗು. ಹಾ ಹಾ ಹಾ.
ಹಂಗ
ಎಂತದ್ದ?
ದುರ್ಮಾಂಸ
ತೋರಿಸಬೇಡ, ತೋರಿಸಬೇಡ, ಇಲ್ಲಿ ಬರ್ತಾ ಇದೆ.
ಆಮೇಲೆ ಮಾತಾಡುವಾಗ ಹೊಸ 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 ಆಯ್ತು.
ಅಂದ್ರೆ ಇಲ್ಲಿ ಎಲ್ಲವರಿಗಲ್ಲ, ನಿನಗೊಬ್ಬರಿಗೆ ಮಾತ್ರ ಹೀಗೆ ಅಂತ ಆಯ್ತು.
ಹೌದಾ? ಹಾ,
ಮತ್ತೆ ಅದನ್ನ ಯಾಕೆ ಇಟ್ಕೊಂಡಿದ್ಯಾ?
ಏನ್ ಮಾಡಬೇಕಿತ್ತು?
ವೈದ್ಯರಿಗೆ ತೋರಿಸಬೇಕಾಯಿತ್ತು.
ವೈದ್ಯರಿಗೆ ತೋರಿಸ್ಲಿಲ್ವಾ?
ದೋಷಿಂದೇನೆ
ಹಾ,
ಏನ್ ಹೇಳಿದ್ರು?
ಕತ್ನರಿಸಬೇಕು ಅಂದ್ರು.
ಕತ್ತರಿಸಿ ಹಾಕಬೇಕಾಗಿತ್ತು, ಮತ್ತೆ ಯಾಕೆ ಅದು?
ಹಾ, ಆಗು ಆಗು ಇಡೀ ಮುಖಕ್ಕೆ ಒಂದು ಮೂಗು
ಮತ್ತೆಲ್ಲವರಿಗೆಲ್ಲ ನಾಲ್ಕೈದು ಇರ್ತದ.
ಅಲ್ಲ, ಅಹಂಕಾರಕ್ಕೆ.
ಓಹೋ, ಈ ನಿಮ್ಮೂರ್ನೆಲ್ಲ ಮುಖದ ಮೇಲೆ ಮೂಗಿರುವುದು ಅಹಂಕಾರಕ್ಕ?
ಆಹಾ, ಚಂಗ ಚಂಗ ಅಲಂಕಾರ.
ಓ, ಅಲಂಕಾರ ಚಂದಕ್ಕಾಗಿ.
ಕತ್ತರಿಸುವಾಗಿಲ್ಲ, ಉದ್ಯೋಗ ಬಿಡುವಾಗಿಲ್ಲ, ಕುಪ್ಪ ಇಲ್ಲ.
ಯಾಕೆ ಆಗುವುದಿಲ್ಲ? ಇದನ್ನು ಬಿಡಬೇಕಾಗಿತ್ತು. ಆಮೇಲೆ ಹೋಗಿದ್ದಾನೆ ನೀವು ನೇರ ಮನೆಯವನು ಯಾರು?
ಹ್ಯಾಂಗ ಕುಪ್ಪ ಎಲ್ಲ ಮಗ ಒಂದು ಪಾಯ್ ಪಾಯ್.
ಕುಪ್ಪಯ್ಯ. ಓ, ಕುಪ್ಪಯ್ಯ ಇಲ್ಲ.
ಪಾಯ್ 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 ಪಾಯ್.
ಎಂತದಲ್ಲ ಪಾಯಿಂಟ್ ಪಾಯಿಂಟ್.
ಹಿಂದೆ ನಮ್ಮ ಪಿಜ್ಜ ಅಜ್ಜ ಅಪ್ಪಯ್ಯ, ಈಗ ನಾನು ಹುಟ್ಕೊಂಡ್ರೆ ಮುಂದೆ ಮಗ.
ಅಯ್ಯೋ
ಓ, ನಿಮ್ಮ ವಂಶ ಪರಂಪರೆ ಬಿಡುವಾಗಿಲ್ಲ.
ಆದ್ರೆ ಬಿಡುವಾಗಿಲ್ಲ. ನಾನಿದು ಯಾವ ಒಂದು ಗೊತ್ತಾಯ್ತಾ?
ಯಾವುದು ಇದು?
ಮಾಹಿ ಪೊಕ್ಕಿ ಗೇಶ ಗೇಶ ಮಾಹಿ ಪೊಕ್ಕಿ ಗೇಶ
ಎಲ್ಲುಂಟು ಅದು?
ಮಾಹಿಷ್ಮತಿ ದೇಶ.
ಹಾ ದೋನೆ ಕಾಕಪಿ ಕಾಗುಂಗ ಕಾಕಪಿ ಕಾಗುಂಗ ಹೇ ಕಾಕಿ ಪಿಕಿ ಮಂಗೆ ನೀ ಅತ್ತಿ ಯಾವ ಕಾಕಿ ಮೈ ಹಿಂಗೆ ಮಾ ಹೋಗ.
ಕಾಕಿ ಪೀಕಿ. ಏನು ಕಾಕಿ ಪೀಕಿ?
ಕಾಕಪಿ ಕಾಗುಂಗ ಮಾಪು ಹಾ
ಓ Karthavarjuna.
Karthavarjuna
ಈ ಅಧಿಕಾರಿ ಇದು ಮಹಿಷ್ಮತಿ ಅಂತ ಸತ್ಯ ಹೇಳ್ತಾ ಇದ್ದಾನೆ.
ಯಾವ್ಯಾವ ಹೋಗ್ತಾನ?
ಯಾರೇ ನೀನು?
ಸಂಗೀತಗಾರ ಸಂಗೀತಗಾರ
ಒಂದು ಹೇಳಿ ನೋಡುವ ಹಾಗಾದ್ರೆ.
ಎಂತ ನ್ಯಾಯ
ಅದೇ ಸಂಗೀತಗಾರ ಅಂತ ಹೇಳಿದೆಲ್ಲ ನೀನು.
ಯಾವ ನಾ
ಏನ ಏನ ಏನ
ಅಲ್ಲ, ನಾನು ಸಂಗೀತ ಮಾಡುವಾಗ ಎಂತ ಹೋಗುದು?
ಒಂದು ಸೊಗ್ಗಿಯ ಒಂದ ಒಂದು ಸೊಗ್ತ ಸೊಗಿ ನೋಡುವ.
ಹೋಗುದು ಗತ್ತದ ಮೇಲೆ ಕೆಳಗಲ್ಲ. ಅಲ್ಲ ಹೋಯ್, ನೀವೇ ವಿಚಾರ ಮಾಡಿ.
ಏನು?
ಸರಿ ಮಾತಾಡ್ಲಿಕ್ಕೆ ಆಗುದಿಲ್ಲ, ಸೊಸೆ ಆಗ್ತದೆ.
ಹ್ಮ್ ಹ್ಮ್ ಒಂದು ಹೇಳ ನೋಡುವ.
ತಾನೇ ಹಿಡ್ಕೊಂಡು ನಾ ಸಂಗೀತ ಮಾಡುದ? ಅಲ್ಲ, ಅವನಿಗಂತೂ ತಾನೇ ಸರಿ ಇಲ್ಲ, ನಿಮ್ಗೇನು ವಿಚಾರ ಮಾಡಿ.
ಹ್ಮ್.
ಹೋಯ್, ಅದು ನೀವು ಇಲ್ಲಿ ಹೇಳಿದ್ದನ್ನು ಅಲ್ಲಿ ತಂದ್ಕೊಂಡು ಹೇಳುವುದು, ಅಲ್ಲಿ ಹೇಳಿದ್ದನ್ನು ಇಲ್ಲಿ ತಂದು ಹೇಳುವುದು.
ಓ ಸಂದೇಶಚರ,
ಅಂದ್ರೆ
ಸಂದೇಶ ಚರಣ ಕೇಳರು, ಸಂದೇಶ ಚರಣ ಕೇಳರು ನಿಮ್ಮೊಡೆಯಂಗೆ ಬಂದಿಹುದ ದುರಕ್ಕೆ ಶೀಘ್ರದಲ್ಲಿ, ಬಂದಿಹುದ ದುರಕ್ಕೆ ಶೀಘ್ರದಲ್ಲಿ, ಮಂದಿ ಮಾರ್ಬಲವನ್ನೊಡಗೊಂಡು ಬರಗೇಳು, ಮಂದಿ ಮಾರ್ಬಲವ ಒಡಗೊಂಡು ಬರಗೇಳಲ್ ಎಂದನಾದೂತ ಒಲವಿನಲಿ. ಆ
ಏ ಸಂದೇಶಚರಣೆ, ಈ ಕ್ಷಣವೇ ಆಸ್ಥಾನ ಮಂಟಪಕ್ಕೆ ಹೋಗು.
ಹೋಗಿ
ಅಲ್ಲಿ ನಿನ್ನ ಅರಸನಾಂತ ಕಾರ್ತವೀರ್ಯನ ಕಾಣು.
ಕಂಗು
ಹೀಗೆ ಹೊರ ಪ್ರದೇಶದಲ್ಲಿ ಲಂಕಾನಾಥ,
ಹಾ ಲಂಕಾನಾಥ 14 ಅಲ್ಲ ಸುಮ್ಮನೆ ನಿಮ್ಮ ಹೆಸರು
ಲಂಕಾ ಅಧಿನಾಥ ಅಧಿನಾಥ
ಲಂಕಾನಾಥ
ನಾಲ್ಕ ಹೆಸರ ಎಂಕಗೋ?
ಹೆಸರು.
ರಾವಣೇಶ್ವರ.
ಪಾಲಿಸು ವಿಘ್ನರಾಜನೇ, ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ, ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.